ಶಾಸಕ ಎಚ್ ಡಿ ತಮ್ಮಯ್ಯ ಅವರಿಗೆ ನಗರಸಭೆ ವಿಚಾರವಾಗಿ ಮತ ಚಲಾಯಿಸುವ ಹಕ್ಕಿಲ್ಲ ಎಂದು ಬಿಜೆಪಿ ಸದಸ್ಯ ಟಿ ರಾಜಶೇಖರ್ ಪ್ರತಿಪಾದಿಸಿದರು.
ನಗರಸಭೆಯ ಯಾವುದೇ ವಿಷಯದ ಮೇಲೆ ಪರ ವಿರೋಧ ಮತದಾನ ಚಲಾಯಿಸಲು ಶಾಸಕರಿಗೆ ಮತದಾನದ ಹಕ್ಕು ಇಲ್ಲ ಎಂದು ನಗರಸಭೆ ಬಿಜೆಪಿ ಸದಸ್ಯ ಟಿ ರಾಜಶೇಖರ್ ಹೇಳಿದ್ದಾರೆ. ನಗರದ ಪ್ರೆಸ್ ಕ್ಲಬ್ನಲ್ಲಿ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಿಜೆಪಿ ಹಾಗೂ ಜೆಡಿಎಸ್ ನಗರಸಭೆ ಸದಸ್ಯರು ಶಾಸಕ ಎಚ್ ಡಿ ತಮ್ಮಯ್ಯ ವಿರುದ್ಧ ವಾಗ್ದಾಳಿ ನಡೆಸಿದರು. ಕರ್ನಾಟಕ ಮುನ್ಸಿಪಲ್ ಆಕ್ಟ್ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಪ್ರಕಾರ ಮತದಾನದ ಹಕ್ಕು ಇಲ್ಲ, ಈ ಕಾನೂನು ತಿಳಿಯದೆ ಶಾಸಕರು ವರ್ತಿಸಿದ್ದಾರೆ. ನಗರಸಭೆ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್ ಕಾಂಗ್ರೆಸ್ನ ಕೈಗೊಂಬೆಯಾಗಿದ್ದು ಕೋಟಿ ಕೋಟಿ ಲೂಟಿ ಮಾಡುವ ಹುನ್ನಾರ ನಡೆಸಿದ್ದಾರೆಂದು ಟಿ ರಾಜಶೇಖರ್ ಆರೋಪಿಸಿದರು. ಮೊನ್ನೆ ನಡೆದ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ತರಾತುರಿಯಲ್ಲಿ ಬಿಲ್ ಪಾಸ್ ಮಾಡಲು ಹೊರಟಿರೋದು ಕಮಿಷನ್ ಹೊಡೆಯಲು ಹೊರಟಿದ್ದಾರೆ. ನಗರಸಭೆಯಲ್ಲಿ ಹಣವೇ ಇಲ್ಲದೆ ಮೂರು ಕೋಟಿ ಟೆಂಡರ್ ಕರೆದಿರೋದು ತನ್ನ ಮನೆಯ ಆಸ್ತಿಯಂತೆ ಕಾನೂನು ಮೀರಿ ವರ್ತಿಸುತ್ತಿದ್ದಾರೆಂದು ರಾಜಶೇಖರ್ ಆರೋಪಿಸಿದರು. ಕಾಂಗ್ರೆಸ್ ಸದಸ್ಯರಿಗೆ ಕಿಕ್ ಬ್ಯಾಕ್ ಹೋಗುತ್ತಿದೆಯಾ ಎಂದು ಗುಮಾನಿ ಇದೆ. ಶಾಸಕ ನಗರಸಭೆ ಸದಸ್ಯರ ರೀತಿಯಲ್ಲಿ ವರ್ತಿಸಿದ್ದು ಬೇಸರವಿದೆ ಎಂದ ಟಿ ರಾಜಶೇಖರ್, ಈ ಸಂಪೂರ್ಣ ಚಿತ್ರಣದ ಹಿಂದೆ ಶಾಸಕನ ಬೆಂಬಲವಿದೆ, ವರಸಿದ್ದಿ ಹಾಳಾಗೋದಕ್ಕೆ ಕಾಂಗ್ರೆಸ್ ಕುಮ್ಮಕ್ಕು ಇದೆ ಎಂದು ಆರೋಪಿಸಿದರು.
ಮೊನ್ನೆ ನಡೆದ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಏನು ಕಾನೂನನ್ನು ಗಾಳಿಗೆ ತೂರಿ ಏನು ಅವರು ನಗರಸಭೆ ಅಧ್ಯಕ್ಷರು ಮ ಸಭೆಯನ್ನು ಮೊಟಕುಗೊಳಿಸಿ ಅರ್ಧಕ್ಕೆ ಓಡೋಗಿದ್ದಾರೆ, ಉತ್ತರ ಕೊಡೋಕ್ಕಾಗದೆ. ಅವರಿಗೆ ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡಿ ಅಂದಿದ್ದೇ ಅವರಿಗೆ ತಪ್ಪಾಗಿ ಕಾಣಿಸುತ್ತೆ. ನಗರಸಭೆಯಲ್ಲಿ ಮೂರು ಲಕ್ಷ ರೂಪಾಯಿ ದುಡ್ಡಿದ್ರೂ ಹತ್ತು ಕೋಟಿ ರೂಪಾಯಿ ಟೆಂಡರನ್ನು ಕರೆಯಲಿಕ್ಕೆ ಹೊರಟಿದ್ದಾರೆ. ಇದನ್ನೆಲ್ಲ ನೋಡಿದರೆ ಆರು ತಿಂಗಳಲ್ಲಿ ನಗರಸಭೆಯನ್ನು ಗುಡಿಸಿ ಗುಂಡಾಂತರ ಮಾಡಿ ನಗರದ ಸಾರ್ವಜನಿಕರು ಕಟ್ಟಿರ್ತಕ್ಕಂಥ ತೆರಿಗೆ ಹಣವನ್ನು ಲೂಟಿ ಮಾಡೋದ್ರಲ್ಲಿ ಲೂಟಿ ಮಾಡೋದ್ರಲ್ಲಿ ಅವರು ಮಗ್ನರಾಗಿದ್ದಾರೆ. ಹಾಗಾಗಿ ಇದಕ್ಕೆ ಬೇಜಾರಿನ ಸಂಗತಿ ಏನಂದರೆ, ಕಾಂಗ್ರೆಸ್ನವರು ಮತ್ತು ಸ್ಥಳೀಯ ಶಾಸಕರು ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ. ಶಾಸಕರ ಕುಮ್ಮಕ್ಕಿನಿಂದ ಮತ್ತು ಸ್ಥಳೀಯ ನಗರಸಭೆಯ ಕಾಂಗ್ರೆಸ್ ಸದಸ್ಯರುಗಳು ಅವರಿಗೆ ಬೆಂಬಲವಾಗಿ ನಿಂತಿರೋದನ್ನು ನಿನ್ನೆ ಸಭೆಯಲ್ಲಿ ತಾವೆಲ್ಲ ಗಮನಿಸಿದ್ದೀರಾ. ಹಾಗಾಗಿ ಮೀಟಿಂಗನ್ನು ಪ್ರತಿ ತಿಂಗಳು ಮಾಡ್ತಾಯಿಲ್ಲ, ಅದು ಕಾನೂನು ಬಾಹಿರ. ಸಿಂಗಲ್ ಟೆಂಡರ್ ಅಪ್ರೂವಲ್ ಮಾಡ್ತಾಯಿದ್ದಾರೆ, ಅದು ಕಾನೂನು ಬಾಹಿರ. ಮುನ್ಸಿಪಲ್ ಫಂಡಲ್ಲಿ ದುಡ್ಡಿಲ್ದಿದ್ರು ಹತ್ತು ಕೋಟಿ ರೂಪಾಯಿ ಟೆಂಡರನ್ನು ಕರೀಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ, ಅದು ಕಾನೂನು ಬಾಹಿರ. ವೆಹಿಕಲನ್ನು ತೊಗೊಂಡಿದ್ದಾರೆ ಕಾನೂನು ಬಾಹಿರವಾಗಿ, ಕ್ಯಾಲೆಂಡ್ರನ್ನು ತೊ ಪ್ರಿಂಟ್ ಮಾಡಿಸಿದ್ದಾರೆ ಕಾನೂನು ಬಾಹಿರವಾಗಿ, ಶಾಮಿಯಾನ, ಫ್ಲೆಕ್ಸು, ಊಟ, ತಿಂಡಿ ಅಂತ ಇಪ್ಪತ್ತೈದು ಲಕ್ಷ ರೂಪಾಯಿ ದುಡ್ಡನ್ನು ಖರ್ಚು ಮಾಡಿದ್ದಾರೆ ಕಾನೂನು ಬಾಹಿರವಾಗಿ.
ಇಪ್ಪತ್ತೊಂದು ಲಕ್ಷ ರೂಪಾಯಿ ಜೂನ್ ಜುಲೈ ಆಗಸ್ಟಲ್ಲಿ ಮನೆ ಮನೆಗೆ ನೀರು ಕೊಟ್ಟಿದ್ದೀವಿ ಅಂತ ಇಪ್ಪತ್ತೊಂದು ಲಕ್ಷ ರೂಪಾಯಿ ಟೆಂಡರ್ನ ರೆಡಿ ಮಾಡಿದ್ದಾರೆ. ಅದರ ಫೈಲ್ನ ಮೀಟಿಂಗಿಗಿಡೋಷ್ಟು ಧೈರ್ಯನೂ ಅವರಿಗಿಲ್ಲ. ಇದೆಲ್ಲ ಗಮನಿಸಿದರೆ ಇನ್ನು ಆರು ತಿಂಗಳಲ್ಲಿ ಚಿಕ್ಕಮಗಳೂರು ನಗರಸಭೆಯ ದುಡ್ಡನ್ನು ಖಾಲಿ ಮಾಡಿ ಒಂದು ಹತ್ತು ಕೋಟಿ ರೂಪಾಯಿ ಸಾಲವನ್ನು ಚಿಕ್ಕಮಗಳೂರು ನಗರಸಭೆ ಮೇಲೆ ಹೊರಿಸ್ಬೇಕು ಅಂಥೇಳಿ ನಗರಸಭೆ ಅಧ್ಯಕ್ಷರು ಪ್ರಯತ್ನ ಪಡ್ತಾ ಇದ್ದಾರೆ. ಇದಕ್ಕೆ ಸ್ಥಳೀಯ ಶಾಸಕರು ಅವರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಅಧ್ಯಕ್ಷರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ದಯವಿಟ್ಟು ಶಾಸಕರ ಒಂದು ಸ್ಥಾನಕ್ಕೆ ಮೂವತ್ತೈದು ವಾರ್ಡಲ್ಲೂ ತಮಗೆ ಮತವನ್ನು ಕೊಟ್ಟಿದ್ದಾರೆ. ನಗರಸಭೆಯ ಸಾರ್ವಜನಿಕರ ದುಡ್ಡು ಪೋಲಾಗದ ರೀತಿ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಇದೆ. ಹಾಗಾಗಿ ಮೊನ್ನೆ ನಡೆದಂಥ ಸಭೆಯಲ್ಲೂ ಸಮೇತ ಶಾಸಕರಿಗೆ ಮತ ಚಲಾಯಿಸೋ ಹಕ್ಕಿಲ್ಲ. ನಮ್ಮಲ್ಲಿ ಪೌರಾಡಳಿತ ಕಾಯ್ದೆ ಏನು ಮುನ್ಸಿಪಲ್ ಆ್ಯಕ್ಟಲ್ಲೇ ಇದೆ. ಶಾಸಕರು ಬರೀ ಪಾರ್ಟಿಸಿಪೇಟ್ ಮಾಡ್ಬೋದಷ್ಟೇ, ಆದರೆ ಪಾರ್ಟಿಸಿಪೇಟ್ ಮಾಡ್ಬೋದಷ್ಟೇ, ಆದರೆ ಮತ ಚಲಾಯಿಸೋದಾಗಲಿ ಕೈ ಎತ್ತೋದಾಗಲಿ ಅಧಿಕಾರ ಇಲ್ಲ ಅಂತ ಅದನ್ನು ತಿಳ್ಕೊಳ್ದಾನೆ ಶಾಸಕರು ವಿಕ್ಟ್ರಿ ಸಿಂಬಲನ್ನು ತೋರಿಸಿ ನಗರಸಭೆ ಸದಸ್ಯರ ಮನಸ್ಥಿತಿಯಲ್ಲೇ ಅವರು ಇನ್ನೂ ಇದ್ದಾರೆ. ಅವರು ಶಾಸನ ಸಭೆಯ ಸದಸ್ಯರು, ಅವರು ನಗರಸಭೆಯಿಂದ ತುಂಬ ಮೆಚ್ಯೂರ್ಡ್ ಆಗಿ ಶಾಸನ ಸಭೆಗೆ ಹೋಗಿದ್ದಾರೆ. ಹಾಗಾಗಿ ನಗರಸಭೆಯ ಸಭೆ ಹೇಗೆ ನಡೆಸಬೇಕು ಅನ್ನೋದನ್ನು ಅವರು ತಿಳ್ಕೊಂಡು ಎಲ್ಲರನ್ನೂ ಒಮ್ಮತದಿಂದ ಸಮಾಧಾನದಿಂದ ಅಭಿವೃದ್ಧಿಯತ್ತ ಕೊಂಡೊಯ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಹೇಳ್ತಾ, ನಗರಸಭೆಯ ದುಡ್ಡನ್ನು ನಗರಸಭೆ ಅಧ್ಯಕ್ಷ ಲೂಟಿ ಹೊಡೆಯೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಯಾವುದೇ ಒತ್ತಡ ಬಂದರೂ ಬಿಡೋದಿಲ್ಲ. ಈ ಲೂಟಿಯಲ್ಲಿ ಪಾಲ್ಗೊಂಡ ಎಲ್ಲ ಅಧಿಕಾರಿಗಳಿಗೂ ಎಚ್ಚರಿಕೆಯನ್ನು ಕೊಡ್ತೀನಿ. ಕಮಿಷನರ್ ಇರ್ಬೋದು, ಎ ಡಬಲ್ ಇ ಇರ್ಬೋದು, ಎ ಇ ಇರ್ಬೋದು, ಸೂಪರ್ಡೆಂಟ್ ಇರ್ಬೋದು, ಅಧ್ಯಕ್ಷ ಮಾಡೋ ಲೂಟಿಗೆ ನೀವು ಹೊಣೆ ಆಗಬೇಕಾಗುತ್ತೆ. ಎಚ್ಚರಿಕೆಯಿಂದ ತಾವು ತಮ್ಮ ಪೆನ್ನನ್ನು ಉಪಯೋಗಿಸಿ ಅಂತ.
ನಿನ್ನೆ ನಡೆದಂಥ ನಗರಸಭಾ ಸರ್ವ ಸದಸ್ಯರ ಸಭೆಯಲ್ಲಿ ಮಾನ್ಯ ಶಾಸಕರು ನಗರಸಭೆ ಸದಸ್ಯರ ರೀತಿಯಲ್ಲಿ ವರ್ತಿಸಿದ್ದಾರೆ. ಕಾರಣ ಏನಪ್ಪ ಅಂದರೆ ಅವ್ರಿಗೆ ಕಾನೂನಿನ ಅರಿವಿಲ್ಲ. ಯಾಕೆ ಅಂದರೆ ನಮ್ಮ ಬಿ ಬಿ ಎಂ ಪಿ ವ್ಯವಸ್ಥೆ ಒಳಗೆ ಅಂದರೆ ನಗರಾಡಳಿತ ಪ್ರದೇಶ ಇರುವಂಥ ಕ್ಷೇತ್ರಗಳಲ್ಲಿ ಮಾತ್ರ ನಗರಸಭಾ ಸಭೆಯಲ್ಲಿ ಅವರು ಮತದಾನದ ಹಕ್ಕನ್ನು ಹೊಂದಿರ್ತಾರೆ. ನಮ್ಮ ಕ್ಷೇತ್ರ ಗ್ರಾಮಾಂತರ ಒಳಪಟ್ಟಿರುವಂಥ ಕ್ಷೇತ್ರ ಆದ್ದರಿಂದ ಅವರಿಗೆ ಮತದಾನದ ಹಕ್ಕಿರಲ್ಲ. ಅದೇ ರೀತಿ ತಾವೆಲ್ಲರೂ ಕೂಡ ಗಮನಿಸಿದ್ದೀರಾ, ಹದಿನೇಳು ಹದಿನಾರು ಮತಗಳು ಬಂದಿದೆ. ಅಧ್ಯಕ್ಷರು ಕೂಡ ಇದರಲ್ಲಿ ಕಾನೂನನ್ನು ಉಲ್ಲಂಘನೆ ಮಾಡಿ ಅವರಿಗೇನು ಎರಡನೇ ಪ್ರಾಶಸ್ತ್ಯ ಮತ ಸಮಬಲಗೊಂಡಂಥ ಸಮಯದಲ್ಲಿರಬೇಕು. ಸಾರ್ವಜನಿಕರಿಗೆ, ಪತ್ರಿಕಾ ಮಿತ್ರರಿಗೆ, ಜನಸಾಮಾನ್ಯರಿಗೆ ಮೋಸ ಮಾಡಿ ಟೋಪಿ ಹಾಕಿ ಇಲ್ಲಿ ದುರಾಡಳಿತದ ಒಂದು ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಅದೇ ರೀತಿ ಏನು ನಗರಸಭೆಯನ್ನು ದಿವಾಳಿ ಹಂತದಲ್ಲಿರುವ ನಗರಸಭೆಯಲ್ಲಿ ಹಲವಾರು ಕಾಮಗಾರಿಗಳನ್ನು ಮಾಡಿಕೊಂಡು ಅದೇ ರೀತಿ ಅಧ್ಯಕ್ಷನ ವಾರ್ಡಿಗೆ ಸುಮಾರು ಎರಡು ಕೋಟಿ ರೂಪಾಯಿಗಳ ಅನುದಾನವನ್ನು ಹಾಕ್ಕೊಂಡು ನಮಗೆ ಈಗ ಬಂದಿರೋ ಮಾಹಿತಿ ಪ್ರಕಾರ ಅವ್ರು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಬಂದಿದೆ. ನಾವು ಇದೆಲ್ಲದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ದೀವಿ. ಏನು ಮೊನ್ನೆಯ ಸಭೆಯನ್ನು ನಾವು ಅಮಾನತಲ್ಲಿಡಬೇಕು ಅಂತ ಈಗ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ.
ಶಾಸಕರ ಪಾತ್ರ ತಾವೆಲ್ಲರೂ ಕೂಡ ಗಮನಿಸಿದ್ದೀರಾ. ಮೀಟಿಂಗಲ್ಲಿ ಕೈ ಸನ್ನೆ ಬಾಯಿ ಸನ್ನೆ ಮಾಡಿ ಮೀಟಿಂಗ್ ನಡೆಸ್ತಾ ಇದ್ದಾರೆ. ನಗರಸಭೆಯ ಅಧ್ಯಕ್ಷ ಬಿ ಜೆ ಪಿಯವರು ಅಂತಾರೆ, ಶಾಸಕರ ಕೈ ಸನ್ನೆ ಬಾಯಿ ಸನ್ನೆಯಲ್ಲಿ ಮೊನ್ನೆ ನಡೆದಿರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಗಮನಿಸಿದ್ದೀರಾ. ಅದೇ ರೀತಿ ಶಾಸಕರು ಪಕ್ಕದಲ್ಲಿ ಕೂರಿಸ್ಕೊಂಡು ನಗರಸಭಾ ಸದಸ್ಯರಿಗೆ ಮಾರ್ಗದರ್ಶನ ಮಾಡಿ ಆರ್ಗ್ಯುಮೆಂಟ್ ಮಾಡಿಸ್ತಾರೆ. ಇದನ್ನೆಲ್ಲ ಗಮನಿಸಿದ್ರೆ ನಮಗೆ ಈ ಆಡಳಿತ ಎಲ್ಲೋಗ್ತಾ ಇದೆ, ಇವರು ಏನು ಎಮ್ ಎಲ್ ಎ ಅವರು ಎಮ್ ಎಲ್ ಎ ರೀತಿ ವರ್ತಿಸ್ತಾರೆ, ನಗರಸಭೆ ಸದಸ್ಯನ ಗುಮ್ಮಿಂದ ಇನ್ನೂ ಹೊರಗಡೆ ಬಂದಿಲ್ಲ ಅನ್ನಿಸ್ತಾ ಇದೆ.